ಟಿವಿ ನೈನ್ ನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆಗಳಲ್ಲಿ ಒಂದಾಗಿದೆ ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರೋದು ಕೂಡ ಬಂಜೆತನಕ್ಕೆ ಕಾರಣವಾಗಬಹುದು. ಇದರ ಜೊತೆಗೆ ಎಂಡೋಮೆಟ್ರಿಯಾಸಿಸ್ ಸಮಸ್ಯೆ ಕೂಡ ಬಂಜೆತನಕ್ಕೆ ಪ್ರಮುಖ ಕಾರಣ ಆಗಬಹುದು. ಎಂಡೋಮೆಟ್ರಿಯಾಸಿಸ್ ಎಂಬುದು ಗರ್ಭಾಶಯದ ಒಳಪದರವನ್ನ ಹೋಲುವ ಅಂಗಾಂಶವು ಗರ್ಭಾಶಯದ ಹೊರಗೆ ಬೆಳೆಯುವ ಒಂದು ಕಾಯಿಲೆಯಾಗಿದೆ. ಇದು ಸೊಂಟದಲ್ಲಿ ತೀವ್ರವಾಗಿ ನೋವನ್ನ ಉಂಟು ಮಾಡಬಹುದು ಮತ್ತು ಗರ್ಭಿಣಿಯಾಗುವುದನ್ನ ಕಷ್ಟಕರವಾಗಿಸಬಹುದು. ಹಾಗೆ PCOS ಸಮಸ್ಯೆ ಕೂಡ ಬಂಜೆತನಕ್ಕೆ ಕಾರಣವಾಗಬಹುದು. ಹಾಗಾದ್ರೆ ಈ ಎಂಡೋಮೆಟ್ರಿಯಾಸಿಸ್ ಮತ್ತು ಪಿಸಿಒಎಸ್ಗೆ ಪರಿಹಾರಗಳೇನು? ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ GarbhaGudi I V F centre ಬೆಂಗಳೂರಿನ fertility ಸ್ಪೆಷಲಿಸ್ಟ್ ಆಗಿರುವಂತಹ ಡಾಕ್ಟರ್ ಅನಿತಾ ಮನೋಜ್ ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಡಾಕ್ಟರ್, ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ ಈಗಿನ ದಿನಗಳಲ್ಲಿ ಬಂಜೆತನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ಕಾರಣಗಳು ಹಲವಾರು. ಈ ಕಂಡೀಷನ್ಸ್ಗಳು ಕೇವಲ ಬಂಜೆತನ ಮಾತ್ರವಲ್ಲ, ಅಂದ್ರೆ ಅದರಿಂದ ಇನ್ನಿತರ ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಸೊ ಈ ಕಂಡೀಷನ್ಸ್ ಏನು ಅಂತ ತಿಳ್ಕೊಳ್ಳೋದು ಬಹಳನೇ ಮುಖ್ಯ. ಸೊ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಏನು, PCOS ಅಂದ್ರೆ ಏನು, ಏನಿದರ ಡಿಫ್ರೆನ್ಸ್ ಅಂತ ನೀವು ಹೇಳೋದಾದ್ರೆ?
ಯಾ, ನೀವು ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ, ಒಂದು ಎರಡು ಲೈನ್ಸಲ್ಲೇ ಅದರ ಡೆಫಿನೇಷನ್ನೇ ಹೇಳ್ಬಿಟ್ಟಿದ್ದೀರಾ.
ಎಸ್ ಎಸ್
So endometriosis and P C O S P C O S ಬಂದು ಭಾಳಷ್ಟು ಕಾಮನ್ ಸಮಸ್ಯೆ. And endometriosis P C O S ಅನ್ನೋದು ಎರಡು ಭಿನ್ನ ಸಮಸ್ಯೆಗಳು. ಈ ಎರಡು ಸಮಸ್ಯೆಗಳಿಂದನೂ ಫಲವತ್ತತೆ ಸಮಸ್ಯೆಗಳು ಬರೋದು, infertility ರೀಸನ್ಸ್ ತುಂಬ ಇರುತ್ತೆ ಈ ಸಮಸ್ಯೆಗಳಿಂದ. ಎಂಡೋಮೆಟ್ರಿಯೋಸಿಸ್ ಅಂದರೆ ನಾರ್ಮಲ್ ಆಗಿ ಗರ್ಭಕೋಶದ ಒಳಗಡೆ ಎಂಡೋಮೆಟ್ರಿಯಂ ಉಳ್ ಪದರ ಅನ್ನೋದು ಬೆಳಿಬೇಕು. ಅದು ಅದು ಬೆಳೀದೆ ಇಲ್ಲ ಅದ್ರ ಜೊತೆಯಲ್ಲಿ ಆ ಉಳ್ ಪದರದಲ್ಲಿ ಬೆಳೆಯುವಂತಹ ಗ್ಲ್ಯಾಂಡ್ಸ್ ಆಗಲಿ, ಸ್ಟ್ರೋಮಾ ಆಗಲಿ, ಆ ಗರ್ಭಕೋಶದ ಹೊರಗಡೆ ಭಾಗಗಳಲ್ಲಿ ಹತ್ಕೊಂಡು ಲೈಕ್ ಕಚ್ಕೊಂಡು ಬೆಳೆಯೋಕ್ಕೆ ಶುರು ಮಾಡಿದಾಗ ಅದನ್ನು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಯಾವಾಗ ಅದು ಕಚ್ಕೊಳ್ಳುತ್ತೋ, ಹೇಗೆ ನಮಗೆ ಲೈಕ್ ಸೈಕ್ಲಿಕಲಿ ಎವ್ರಿ ಮಂತ್ ಹೇಗೆ ಬ್ಲೀಡ್ ಆಗುತ್ತೆ ಮೆನ್ಸ್ಟ್ರೇಷನ್ ಸೈಕಲ್ಸ್, ಅದೇ ಥರ ಎವ್ರಿ ಮಂತ್ ಅದು ಎಲ್ಲಿ ಕಚ್ಕೊಂಡು ಬೆಳೀತಾ ಇರುತ್ತೋ ಅಲ್ಲಿ ರೆಗ್ಯುಲರ್ ಆಗಿ ಮೆನ್ಸ್ಟ್ರೇಟ್ ಆಗ್ತಾ ಇರುತ್ತೆ, ಅಂದರೆ ಬ್ಲೀಡ್ ಆಗ್ತಾ ಇರುತ್ತೆ. ಬಟ್ ಅದು ಬ್ಲೀಡಿಂಗ್ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಅಲ್ಲೇ ಇದಾಗುತ್ತೆ, ಎನ್ಸಿಸ್ಟ್ ಆಗುತ್ತೆ. ಅದರಿಂದ ಅದು ಲೈಕ್ ರಕ್ತ ಹೆಪ್ಪುಗಟ್ಕೊಳ್ಳೋ ಗಡ್ಡೆಗಳು ಅಂತ ಹೇಳ್ತೀವಿ.
Blood cysts or chocolate cysts, hemorrhagic cysts ಹೀಗೆ ಹೇಳ್ತಾ ಬರ್ತೀವಿ. ಇದರಿಂದ ಲೈಕ್ ಸುತ್ತಿ ಇರೋ ಸ್ಟ್ರಕ್ಚರ್ಸ್ ಎಲ್ಲ ಒಂದಕ್ಕೊಂದು ಕಚ್ಕೊಳ್ಳೋದು, ಅದರಿಂದ infertility ಸಮಸ್ಯೆಗಳು ಬರೋದು. ಇನ್ನೊಂದು ಪಿ ಸಿ ಒ ಎಸ್ ಅನ್ನೋದು ಅದೊಂದು ಭಿನ್ನ ಸಮಸ್ಯೆ. ನಾರ್ಮಲ್ ಆಗಿ ಅಂಡಾಶಯಗಳಲ್ಲಿ ಎಂಟರಿಂದ ಹತ್ತು ಮೊಟ್ಟೆಗಳ ಸಂಖ್ಯೆ ಇರಬೇಕು ಫಾಲಿಕಲ್ಸ್ ಅಂದರೆ. ಈ ಪಿ ಸಿ ಒ ಡಿ ವಿಮೆನ್ಗೆ ಮೋರ್ ದೆನ್ ಫಿಫ್ಟೀನ್ ಇಲ್ಲ more than twenty twenty five ಹಾಗಿರುತ್ತೆ. ಅವರಿಗೆ ಲೈಕ್ ಎಗ್ ಕರೆಕ್ಟಾಗಿ ಟೈಮ್ಗೆ ಬಿಡುಗಡೆನೇ ಆಗ್ತಾ ಇರಲ್ಲ. ಇದರಿಂದ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ಗಳು ಬರ್ತಾ ಇರುತ್ತೆ. ಈ ಇಂಬ್ಯಾಲೆನ್ಸ್ಗಳಿಂದ ಮತ್ತಷ್ಟು ಸಮಸ್ಯೆಗಳು. ಎಗ್ಗೆ ಬಿಡುಗಡೆ ಆಗ್ತಿಲ್ಲ ಅಂದಮೇಲೆ ಎಲ್ಲಿಂದ fertility, ಎಲ್ಲಿಂದ ಮಗು? ಸೊ ಇದರಿಂದ infertility ಸಮಸ್ಯೆಗಳು. ಸೊ ಈ ಎರಡೂ ಭಿನ್ನ ಸಮಸ್ಯೆಗಳು ಇವು ಹೇಗೆ ರೀಸನ್ಸು ಅನ್ನೋದು.
ಹೌದು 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 ಡಾಕ್ಟರ್, ಅಂದ್ರೆ ನೀವು ಎಕ್ಸ್ಪ್ಲೇನ್ ಮಾಡಿದ್ರಿ ಈಗ ಎಂಡೋಮೆಟ್ರಿಯೋಸಿಸ್ ಈ ಅಂದ್ರೆ ಈ ಕಂಡೀಷನ್ ಡೆವಲಪ್ ಆಗೋದಕ್ಕೆ ಏನ್ ಕಾರಣ ಡಾಕ್ಟರ್? ಅಂದ್ರೆ ಅದು ಜೆನೆಟಿಕಲಿ ಬರುತ್ತಾ ಅಥವಾ ಇನ್ಫೆಕ್ಷನ್ಸ್ಗಳಿಂದ ಇದು ಉದ್ಭವ ಆಗುತ್ತಾ? ಈಗಿನ ದಿನಗಳಲ್ಲಿ ಹೆಚ್ಚಾಗಿ ನಾವು ನೋಡೋದ್ರಿಂದ ಲೈಫ್ ಸ್ಟೈಲ್ ಅಂತಾನೆ ತಗೊಳ್ಬಹುದಾ? ಯಾತಕ್ಕಾಗಿ ಸಮಸ್ಯೆ ಬರುತ್ತೆ ಅಂತ?
ಎಂಡೋಮೆಟ್ರಿಯೋಸಿಸ್ ಬಂದು ಬರೋದಕ್ಕೆ ಹಲವಾರು ಥಿಯರೀಸು, ಕಾರಣಗಳು, ಬಟ್ ಇದೇ ರೀಸನ್ ಅಂತ ಇನ್ನೂ ಯಾರೂ ಕಂಡಿಡ್ದಿಲ್ಲ. But reasons may be multiple. ಅಂದರೆ ಜೆನೆಟಿಕ್ ರೀಸನ್ಸು ಇರ್ಬೋದು, ಇಲ್ಲ ತಮ್ಮ ಒಂದು ಹೆಲ್ತ್ ಹ್ಯಾಬಿಟ್ಸ್ ಮುಖಾಂತರನೂ ಇರ್ಬೋದು, ಇಲ್ಲ ಅನ್ಎಕ್ಸ್ಪ್ಲೈನ್ಡ್ ರೀಸನ್ಸ್ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಎಂಡೋಮೆಟ್ರಿಯೋಸಿಸ್ ಡಯಾಗ್ನೋಸ್ ಆದಮೇಲೆ ಅಂದರೆ ಆ ಹೆಣ್ಮಕ್ಳಿಗೆ ಸೈಕಲ್ಸ್ ಟೈಮಲ್ಲಿ ವಿಪರೀತವಾಗಿ ನೋವು, ನಾರ್ಮಲ್ ಆಗಂದರೆ ಲೈಕ್ ಫಸ್ಟ್ ಡೇ ಇಲ್ಲ second day or third day or two days ಹಾಗಿರುತ್ತೆ pain ಒಬ್ಬೊಬ್ಬರಿಗೆ. ಆದರೆ ಇವರಿಗೆ ಸೈಕಲ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ ಪೇಯ್ನ್ ವಿಪರೀತವಾಗಿ ಸ್ಟಾರ್ಟ್ ಆಗೋದು, ಥ್ರೂಔಟ್ the cycle ಇರೋದು, ಸೈಕಲ್ ಮುಗಿದ ನಂತರನೂ ಪೇಯ್ನ್ ಇರೋದು, ಹೀಗಿರುತ್ತೆ ಅವರಿಗೆ ಪೇಯ್ನ್, ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ. ಮತ್ತು ಬೇರೆ ಸಮಸ್ಯೆಗಳು ಇರುತ್ತೆ, ಮೇಯ್ನಾಗಿ ಫಲವತ್ತತೆ ಸಮಸ್ಯೆಗಳು. ಪಿ ಸಿ ಒ ಡಿ ಅಲ್ಲಿ ಅದು ಬೇರೆ ಥರ, ಅಂದರೆ ಸೈಕಲ್ಸ್ ಕರೆಕ್ಟಾಗಿ ಬರದೇ ಇರೋದು. Most of them ninety percent of ಹೆಣ್ಮಕ್ಳಿಗೆ ಅವರಿಗೆ cycles like thirty five days ಒಳಗಡೆ ಬರದೆ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಗೋದು, ಲೇಟ್ ಆಗೋದು, ಇಲ್ಲ ಮೆಡಿಕೇಷನ್ಸ್ ತಗೊಂಡ್ರೇ ಪೀರಿಯಡ್ಸ್ ಬರೋದು, ಈ ಥರ ಸಮಸ್ಯೆಗಳು. ಸೊ ಇದರಿಂದ ಮತ್ತೆ ಫಲವತ್ತತೆ ಸಮಸ್ಯೆಗಳು.
ಹ್ಮ್ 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 ಡಾಕ್ಟರ್, ಸಾಮಾನ್ಯವಾಗಿ ನಾವು ನೋಡ್ತೀವಿ ಸಾಕಷ್ಟು ಜನ ಹೆಣ್ಮಕ್ಳು ಹೆಲ್ತ್ ಬಗ್ಗೆ ತುಂಬಾ ಇಗ್ನೋರೆನ್ಸ್ ಇರುತ್ತೆ. ಅನ್ಲೆಸ್ ಅದು fertility ಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋವರೆಗೂ ಈ ಸಮಸ್ಯೆಗಳಿರೋದನ್ನ ಗಮನಿಸ್ಕೊಂಡೇ ಇರೋದಿಲ್ಲ ಸಾಕಷ್ಟು ಜನ ಹೆಣ್ಮಕ್ಳು. ಮತ್ತೆ ಆ ಥರ ಇಗ್ನೋರ್ ಮಾಡೋದ್ರಿಂದ ಅದು fertility ಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಮೊದಲೇ ಇದು ಯಾವ ರೀತಿಯಾದ ಸಿಂಪ್ಟಮ್ಸ್ ತೋರಿಸುತ್ತೆ, ಯಾವುದನ್ನ ಇಗ್ನೋರ್ ಮಾಡಬಾರ್ದು, ಯಾವ ಸಂದರ್ಭದಲ್ಲಿ ಡಾಕ್ಟರ್ನ ಕಾಣಬೇಕು?
ಈಗ ಪಿ ಸಿ ಒ ಡಿ ಸಮಸ್ಯೆ ಅನ್ನೋದು ಇತ್ತೀಚೆಗೆ ತುಂಬ ಬಹಳಷ್ಟು ಕಾಮನ್ ಆಗಿ ಕಾಣ್ತಾ ಇರೋ ಸಮಸ್ಯೆ. ಅವ್ರಿಗೆ ನಾರ್ಮಲ್ ಆಗಿ ಅಂದರೆ ಸೈಕಲ್ಸ್ ನಾನು ಆಲ್ರೆಡಿ ಹೇಳ್ದಂಗೆ ಋತುಚಕ್ರ ಆಲ್ಟರ್ ಆಗಿರುತ್ತೆ. ಅಂದರೆ ಐದರ್ ಲೈಕ್ ಯೂಶಲಿ ಲೇಟ್ ಆಗೋದು, ಡಿಲೇ ಆಗೋದು, ಇಲ್ಲ ಮೆಡಿಕೇಷನ್ಸ್ ತೊಗೊಂಡ್ರೇ ಬರೋದು, ಅವ್ರ ವೆಯ್ಟ್ ಬೇಸ್ಡ್ ಆಗಿರ್ಬೋದು, ಇಲ್ಲ ಅವ್ರ ಸ್ಟ್ರೆಸ್ ಬೇಸ್ಡ್ ಆಗಿರ್ಬೋದು, ಏನಾದರೂ ರೀಸನ್ಸ್ ಇರಲಿ. ಬಟ್ ಆ ಥರ ಆದಾಗ ಆಯಿತು ಇವಾಗೇನು ನೋಡ್ಕೊಳ್ಳೋಣ, ಮುಂದೆ ನೋಡ್ಕೊಳ್ಳೋಣ, ಸಿಕ್ಸ್ ಮಂತ್ಸ್ ಆಗಲಿ ತ್ರೀ ಮಂತ್ಸ್ ಆಗಲಿ, ಹಾಗೆ ವೆಯ್ಟ್ ಮಾಡದೆ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ ಅದು ಏನು ಪ್ರಾಬ್ಲಮ್ ಅಂತ ಎವ್ಯಾಲ್ಯೂಯೇಟ್ ಮಾಡಿಕೊಂಡು ಟ್ರೀಟ್ಮೆಂಟು ಮುಂಚೆನೇ ತಗೊಳ್ಳೋದು ಬೆಟರ್. ಮದುವೆ ಆಗಲಿ, ಮಕ್ಕಳಾಗ್ದ ಆಗದೆ ಇದ್ದಾಗ ಹೋಗಿ ನೋಡ್ಕೊಳ್ಳೋದಕ್ಕಿಂತ.
Yes, correct.
ಆ್ಯಂಡ್ ಎಂಡೋಮೆಟ್ರಿಯೋಸಿಸಲ್ಲಿ ಮೇಯ್ನಾಗಿ ಸಿಮ್ಟಮ್ಸ್ ಅಂತ ಬಂದಾಗ ಮೇಯ್ನಾಗಿ ಪೇಯ್ನ್ ಅನ್ನೋದೇ ಇರುತ್ತೆ, ಸೈಕಲ್ಸ್ ಟೈಮಲ್ಲಿ ಪೇಯ್ನು, ಇಲ್ಲ ಬೇರೆ ಏನಕ್ಕಾದರೂ ಟೆಸ್ಟ್ಗಳು ಮಾಡಿಸಿದಾಗ ಇದು ಹೊರಗೆ ಬೀಳೋದು, ಇನ್ಸಿಡೆಂಟಲ್ ಫೈಂಡಿಂಗ್. ಹೀಗೆ ಗೊತ್ತಾದಾಗ they have to find out and take treatment.
Okay doctor, ಇನ್ನು ಈಗ I V ಎಫ್ಗೆ ಒಳಗಾಗೋದು ಅದೇ ಒಂದು ರೀತಿಯಾದ ಚಾಲೆಂಜ್ ಇರುತ್ತೆ. ಅಂದರೆ it's a good journey, but ಅದಕ್ಕೆ ಅದರದೇ ಆದ ಚಾಲೆಂಜಸ್ ಇರುತ್ತೆ. ಸೊ I V ಎಫ್ಗೆ ಒಳಗಾಗಿರುವಂಥ ಹೆಣ್ಮಕ್ಳು ಈ ಎಂಡೋಮೆಟ್ರಿಯೋಸಿಸ್ ಮತ್ತು ಪಿ ಸಿ ಒ ಎಸ್ ಇರೋರು ಯಾವೆಲ್ಲ ರೀತಿಯಾದಂಥ ಚಾಲೆಂಜಸ್ನ ಅನುಭವಿಸ್ಬೇಕಾಗತ್ತೆ?
Like I V F ಅಂತ ಅಂದಾಗ ಅಷ್ಟು ದೂರ ಹೋಗಿದ್ದಾರೆ ಅಂದರೆ ಅವ್ರಿಗೆ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆಯಲ್ಲಿ ಸಾಕಷ್ಟು ಸ್ಟ್ರೆಸ್ಸು, ಡಿಪ್ರೆಷನ್ನು, ನೊಂದಿರ್ತಾರೆ, ಒಂದು ನೆಗೆಟಿವಿಟಿ ಮನಸ್ಸಲ್ಲಿ ತುಂಬಿಕೊಂಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಲ್ಲದೆ ಟ್ರೀಟ್ಮೆಂಟಿಗೆ ಹೋದಾಗ ಇವ್ರಿಗೆ ಮೇಯ್ನಾಗಿ ಕ್ವಾಲಿಟಿ ಇಶ್ಯೂಸ್ ಬರುತ್ತೆ. ಅಂದರೆ ಅಂಡಾಣು ಕ್ವಾಲಿಟಿ, ಎಂಡೋಮೆಟ್ರಿಯೋಸಿಸ್ ಇರೋರ್ಗಾಗಲಿ ಪಿ ಸಿ ಒ ಡಿ ಇರೋರ್ಗಾಗಲಿ ಅಂಡಾಣು ಬಂದರೂ ಅಂಡಾಣು ಕ್ವಾಲಿಟಿ ಬಂದು ಕಾಂಪ್ರಮೈಸ್ಡ್ ಆಗಿರುತ್ತೆ. ಕ್ವಾಲಿಟಿ ಕಾಂಪ್ರಮೈಸ್ ಆದಾಗ ಎಂಬ್ರಿಯೋ ಕ್ವಾಲಿಟಿ ಕಾಂಪ್ರಮೈಸ್ ಆಗೋದು, ರಿಸಲ್ಟ್ಸ್ ಕಾಂಪ್ರಮೈಸ್ ಆಗೋದು, ಈ ಥರ ಆಗ್ತಾ ಇರುತ್ತೆ. ಸೊ ಇವನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಡಿಫ್ರೆಂಟ್ ಪ್ರೋಟೋಕಾಲ್ಸು, ಇಲ್ಲ ಅಡಿಷ್ನಲ್ ಆಗಿ ಸಪ್ಲಿಮೆಂಟ್ರಿ ಮೆಡಿಕೇಷನ್ಸ್ ಹಾಕೋದು, ಲೈಫ್ ಸ್ಟೈಲ್ ಚೇಂಜಸ್ ಹೇಳ್ಕೊಡೋದು, ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಬಗ್ಗೆ ತಿಳುವಳಿಕೆಗೊಳಿಸೋದು, ಈ ಥರ ಸಾಕಷ್ಟು ಮಾಡ್ತಿರ್ತೀವಿ.
ಹ್ಮ್ ಡಾಕ್ಟರ್, ಇನ್ನು ಈ ಎಂಡೋಮೆಟ್ರಿಯೋಸಿಸ್ ಮತ್ತು ಪಿ ಸಿ ಒ ಎಸ್ ಸಮಸ್ಯೆಗಳು ಏನಿದೆ, ಇದಕ್ಕೆ ಚಿಕಿತ್ಸೆ ಅನ್ನುವಂಥದ್ದು ಏನಿರುತ್ತೆ? fertility ಗೆ ಸಂಬಂಧಪಟ್ಟಂತೆ ಅಂದರೆ ಅದು ಕಂಪ್ಲೀಟ್ ಆಗಿ ಗುಣಮುಖ ಆದ್ರೇನೆ ಕನ್ಸೀವ್ ಆಗೋಕೆ ಸಾಧ್ಯನಾ? ಈ ಸಮಸ್ಯೆಗಳಿರೋರು ಬಂಜೆತನದಿಂದ ಹೊರಗಡೆ ಬರಬಹುದಾ ಅಂತ?
ಡೆಫಿನೆಟ್ಲಿ ಬರಬಹುದಲ್ವಾ? ಆ ಭಯ ಅನ್ನೋದು ಬಿಟ್ಬಿಡ್ಬೇಕು. ಓಕೆ, ನನಗೇನೋ ದೊಡ್ಡ ಸಮಸ್ಯೆ ಇದೆ, ನನಗೆ ಪಿ ಸಿ ಒ ಡಿ ಸಮಸ್ಯೆ ಇದೆ, ನನಗೆ ಸೈಕಲ್ ಸರಿಯಾಗಿ ಬರ್ತಿಲ್ಲ, ಎಂಡೋಮೆಟ್ರಿಯೋಸಿಸ್ ಸಮಸ್ಯೆ ಇದೆ, ನನಗೇನು ಮಕ್ಕಳೇ ಆಗಲ್ಲ, ಸೊ ನನ್ನ ಲೈಫ್ ಇಲ್ಲಿಗೇನೆ ಒಂದು ಮೀನಿಂಗ್ಲೆಸ್ ಆಗೋಯ್ತು, ಆ ಥರ ಫೀಲ್ ಆಗಬಾರ್ದು. Because ಇವೆಲ್ಲ ಒಂದು ಲೈಕ್ ಈಗಿನ ಜನ್ರೇಷನಲ್ಲಿ ಒಂದು ಕಾಮನ್ ಪ್ರಾಬ್ಲಮ್ಸ್ ಥರ ಆಗೋಗ್ಬಿಟ್ಟಿದೆ. ಪಿ ಸಿ ಒ ಡಿ ಸಮಸ್ಯೆ ಇರೋರು ತಾವು ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡೋದು, life style changes, medications, food habits ಎಲ್ಲನೂ ಫಾಲೋ ಮಾಡಿದಾಗ everything will fall into track. Endometriosis ಇರೋರಿಗೂ ಅಷ್ಟೇ, ಟ್ರೀಟ್ಮೆಂಟ್ ಇಲ್ಲದೆ ಇರೋದೇನೂ ಇಲ್ಲ. ಸೊ ನಾವು ಅವ್ರಿಗೆ ತಕ್ಕಂಗೆ ಲೈಕ್ ಸಿಂಪಲ್ ಟ್ರೀಟ್ಮೆಂಟ್ಸು ಮಾಡಿ ನೋಡ್ಬೋದು. ಟ್ಯೂಬ್ಸ್ ಎಲ್ಲ ಪರ್ಫೆಕ್ಟ್ ಆಗಿತ್ತು ಅಂದರೆ. ಮೇಯ್ನಾಗಿ ಪಿ ಸಿ ಒ ಡಿ ಸಮಸ್ಯೆ ಇರೋರಲ್ಲಿ ಕ್ವಾಲಿಟಿ ಆಫ್ the eggs ಇಲ್ಲ ಓವುಲೇಷನ್ ಆಗದೆ ಇರೋದು, ಅಂಡಾಣು ರಿಲೀಸ್ ಆಗದೆ ಇರೋದೇ ಮೇಯ್ನ್ ಸಮಸ್ಯೆ ಇರುತ್ತೆ. ಅದನ್ನು ಟ್ರೀಟ್ಮೆಂಟ್ ಮಾಡಿದಾಗ they will conceive. So endometriosis ಇರೋರಿಗೆ ಅದು ಟ್ಯೂಬಲ್ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಟ್ಯೂಬ್ಸ್ ಏನಾದರೂ ಸಮಸ್ಯೆ ಇದ್ದಾಗ, ಲೈಕ್ ಮೈಲ್ಡ್ ಸ್ಟೇಜ್ ಎಂಡೋಮೆಟ್ರಿಯೋಸಿಸ್ ಇದ್ದಾಗ ಸಿಂಪಲ್ ಟ್ರೀಟ್ಮೆಂಟ್ಸ್, ಸಿವಿಯರ್ ಸ್ಟೇಜಸ್ಗೆ ಹೋದಾಗ I V F treatments ಮುಖಾಂತರ ಡೆಫಿನೆಟ್ಲಿ ಮಕ್ಕಳನ್ನು ಪಡಿಬೋದು.
ಓಕೆ ಡಾಕ್ಟರ್, ಇನ್ನು ಈಗ ನಾವು ಸಾಮಾನ್ಯವಾಗಿ ನೋಡ್ತೀವಿ I V ಎಫ್ಗೆ ಒಳಗಾಗಬೇಕಂದ್ರೆ ಸಾಕಷ್ಟು ಪ್ರೋಟೋಕಾಲ್ಸ್ ಇರುತ್ತೆ. ಸೊ ಏನೆಲ್ಲ ಪ್ರೋಟೋಕಾಲ್ಸ್ನ ಫಾಲೋ ಮಾಡಬೇಕಾಗುತ್ತೆ ಎಂಡೋಮೆಟ್ರಿಯೋಸಿಸ್ ಅಥವಾ P C S O S ಸಮಸ್ಯೆ ಇರೋ ಇರೋರು ಅಂತ?
ಲೈಕ್ ನಾರ್ಮಲ್ ಆಗಂದರೆ ಕನ್ವೆನ್ಷನಲ್ ಪ್ರೋಟೋಕಾಲ್ಸ್ ಅಂತ ಹೇಳ್ತೀವಿ. ಅಂದರೆ ಅಂಡಾಣು ಕೊರತೆ ಇಲ್ಲದೇ ಇದ್ದು, ಇಲ್ಲ ಅಂಡಾಣು ಅಧಿಕವಾಗಿ ಪಿ ಸಿ ಒ ಡಿ ಸಮಸ್ಯೆ ಇಲ್ಲದೆ ಇರೋರಿಗೆ ಒಂದು ಸೆಟ್ ಆಫ್ ಪ್ರೋಟೋಕಾಲ್ಸ್ ಇಟ್ಟಿರ್ತೀವಿ. ಬೇಸಿಕ್ಕಾಗಿ ಈ ಪ್ರೋಟೋಕಾಲ್ಸಲ್ಲಿ ಇವ್ರಿಗೆ ಈ ಥರ ಟ್ರೀಟ್ಮೆಂಟ್ ಮಾಡಬೇಕು ಅಂತ. ಪಿ ಸಿ ಒ ಡಿ ಇರೋರಿಗೆ ಡಿಫ್ರೆಂಟ್ ಪ್ರೋಟೋಕಾಲ್ಸ್, ಅಂದರೆ ಇವರಿಗೆ ಅಧಿಕವಾಗಿರೋದ್ರಿಂದ ಅದರಿಂದ ಸೈಡ್ ಎಫೆಕ್ಟ್ಸ್ ಏನಾದರೂ like O H S S ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು, ಇಲ್ಲ ಅದೇ ಸೈಕಲ್ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ because of hormones ಏರ್ಪೇರಿಂದ. So ಇವರಿಗೆ ಡಿಫ್ರೆಂಟ್ ಪ್ರೋಟೋಕಾಲ್ಸ್ ಯೂಸ್ ಮಾಡಿ ಎಗ್ಗನ್ನ ರಿಟ್ರೀವ್ ಮಾಡಿ ಅವುಗಳ ಮುಖಾಂತರ ಎಂಬ್ರಿಯೋಸ್ ಮಾಡಿ ಆಮೇಲೆ ಫ್ರೀಸ್ ಮಾಡಿಕೊಂಡು ಒನ್ ಆರ್ ಟೂ ಸೈಕಲ್ಸ್ ಆದಮೇಲೆ ಟ್ರಾನ್ಸ್ಫರ್ ಮಾಡೋದು. ಎಂಡೋಮೆಟ್ರಿಯೋಸಿಸಲ್ಲಿ ಎಂಡೋಮೆಟ್ರಿಯಾಟಿಕ್ ಸಿಸ್ ಅಂದರೆ ರಕ್ತದ ಗಡ್ಡೆಗಳು ಅಂತ ಹೇಳಿದ್ನಲ್ವ, ಚಾಕ್ಲೇಟ್ ಸಿಸ್ ಈ ಥರ ಇರೋರಿಗೆ ಅದೇನಾದರೂ ಟ್ರೀಟ್ಮೆಂಟ್ಗೆ ನಮ್ಗೆ ಅಡ್ಡ ಬರುತ್ತೆ ಅಂದಾಗ, ಇಲ್ಲ ಅದ್ರ ಸೈಜ್ ಮೇಲೆ ಡಿಪೆಂಡೆಂಟ್ ಆಗಿದ್ದು ಅವ್ರಿಗೇನಾದರೂ ಬಿಫೋರ್ ಟ್ರೀಟ್ಮೆಂಟ್ ಏನಾದರೂ ಲ್ಯಾಪ್ರೋಸ್ಕೋಪಿ ಮಾಡಬೇಕಾ, ಇಲ್ಲ ಆಫ್ಟರ್ ಟ್ರೀಟ್ಮೆಂಟ್ ಏನಾದರೂ ಮಾಡಬೇಕಾ, ಇಲ್ಲ ಲ್ಯಾಪ್ರೋಸ್ಕೋಪಿ ಇಲ್ಲದೇ we can treat them ಅನ್ನೋದು we have to decide.
Okay doctor, ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಭುವನ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಇವರು garbhagudi I V F centre ಅಲ್ಲಿ ಈಗಾಗಲೇ ಚಿಕಿತ್ಸೆಯನ್ನ ಪಡೆದುಕೊಂಡಂಥವ್ರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ನಮಸ್ತೆ ಭುವನ ಅವರೇ,
ಹಾಂ ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ ಭುವನ ಅವರೇ?
ಹಾಂ ಆರಾಮಾಗಿದ್ದೀನಿ ಮ್ಯಾಮ್.
ಸೊ ನೀವು ಗರ್ಭಗುಡಿಯಲ್ಲಿ ಚಿಕಿತ್ಸೆ ಈಗಾಗಲೇ ಪಡೆದುಕೊಂಡಿದ್ದೀರಾ.
ಹಾಂ ಹೌದು ಮ್ಯಾಮ್, ಈಗ ಸಿಕ್ಸ್ ಮಂತ್ಸ್ ರನ್ನಿಂಗ್ ನನಗೆ.
ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷದಿಂದ ನೀವು ಪ್ರಯತ್ನ ಮಾಡ್ತಾ ಇದ್ರಿ? ನಿಮ್ಮ ಅನುಭವವನ್ನ ಹೇಳೋದಾದ್ರೆ.
ಫೋ ಫೋರ್ ಇಯರ್ಸಿಂದ ಮ್ಯಾಮ್, ಫೋರ್ ಇಯರ್ಸಿಂದ ಮ್ಯಾಮ್.
ಹಾ ಹಾ ಸೊ ನಿಮ್ಮ ಮದುವೆ ಆಗಿ ಫೋರ್ ಇಯರ್ಸ್ ಆಯ್ತು.
ಹಾಂ ಎಸ್ ಮ್ಯಾಮ್.
ಓಕೆ, ನೀವು ಅಂದ್ರೆ ಈಗ ಯಾವ ರೀತಿಯಾಗಿ ಚಿಕಿತ್ಸೆ ತಗೊಂಡ್ರಿ? ಈಗ ಮಕ್ಕಳಾಯ್ತಾ? ಎಷ್ಟು ತಿಂಗಳಾಯ್ತು?
ಈಗ ಸರ್ ಈಗ six months running ma'am.
Okay okay
I V F treatment ತೊಗೊಂಡಿದ್ದೀನಿ.
okay okay ಅಂದ್ರೆ ನಿಮಗೆ ಇದ್ದಂಥ ಸಮಸ್ಯೆ ಏನು, ಅದನ್ನ ಯಾವ ರೀತಿಯಾಗಿ ನೀವು ಚಿಕಿತ್ಸೆ ಪಡೆದುಕೊಂಡ್ರಿ, ಗರ್ಭಗುಡಿಯಲ್ಲಿ ನಿಮ್ಗೆ ಯಾವ ರೀತಿಯಾದಂತಹ ಸಪೋರ್ಟ್ ಸಿಕ್ತು ಅಂತ ಹೇಳ್ಬೋದಾ ಭುವನ ಅವರೇ?
ಹಾಂ ಹಾಂ ಮ್ಯಾಮ್, ನನಗೆ ಸಪೋರ್ಟ್ ಎಲ್ಲ ಚೆನ್ನಾಗೇ ಸಿಕ್ತು. ಅನಿತಾ ಮ್ಯಾಮ್ ಚೆನ್ನಾಗಿ ಗೈಡ್ ಮಾಡಿದ್ರು ಎಲ್ಲದನ್ನು.
ಹ್ಮ್ ಹ್ಮ್
ಸೊ ನನಗೆ ಎ ಎಮ್ ಎಚ್ ಲೋ ಇತ್ತು.
ಹ್ಮ್ ಹ್ಮ್
ನಾನು ಬೇರೆ ಕಡೆನೂ ಟ್ರೀಟ್ಮೆಂಟ್ ತೊಗೊಂಡಿದ್ದೆ, ಅಲ್ಲಿ ನನಗೆ ಇದಾಗಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಗರ್ಭಗುಡಿಗೆ ಬಂದೆ. ಗರ್ಭಗುಡಿಗೆ ಬಂದು ಟೂ ಮಂತ್ಸ್ಗೆ ನಾನು ಪ್ರೆಗ್ನೆಂಟ್ ಆದೆ ma'am.
Oh, that's very nice. Congratulations Ani Bhuvana ಅವರೇ.
ಹಾಂ, thank you ma'am.
ಡಾಕ್ಟರ್ ಅನಿತಾ ನಮ್ಮ ಜೊತೆನೇ ಇದ್ದಾರೆ, ನೀವು ಮಾತಾಡ್ಬೋದು ಅವ್ರ ಹತ್ರ.
ಹಾಂ ಸರ್. ಹಾಂ
ಭುವನ ಅವರೇ, How are you?
ಹಾಂ ma'am.
ಹೇಗಿದ್ದೀರಾ?
ಹಾಂ, ಆರಾಮಾಗಿದ್ದೀನಿ ಮ್ಯಾಮ್.
ಹಾಂ, how is it going?
ಹಾಂ, ನೈಸ್ ಮ್ಯಾಮ್.
Sugars ಎಲ್ಲ ಹೇಗಿದೆ?
ಇದೆ.
ಕಂಟ್ರೋಲಲ್ಲಿದೆ ಅಲ್ವಾ?
ಹಾಂ, ಶುಗರ್ಸ್ ಎಲ್ಲ ಕಂಟ್ರೋಲಲ್ಲಿದೆ ಮ್ಯಾಮ್ ಈಗ.
ವೆರಿ ಗುಡ್ ಭುವನ ಅವರೇ, thanks for calling, thanks for sharing your experience also.
ಹಾಂ, thank you ma'am, thank you ma'am.
Yeah
Yes, ಧನ್ಯವಾದ ಭುವನ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್.
ಈಗ ಭುವನ ಅವರಿಗೆ ಎ ಎಮ್ ಎಚ್ ಅಂದರೆ ಲೋ ಅಂತ ಹೇಳಿದ್ರಲ್ವ, ನನ್ನ ಕೊರತೆ, ಅವ್ರಿಗೆ ಕೊರತೆ ಇದ್ದಾಗ ಅವ್ರಿಗೆ ಒಂದು ಡಿಫ್ರೆಂಟ್ ಸೆಟ್ ಆಫ್ ಪ್ರೋಟೋಕಾಲ್ಸಲ್ಲಿ ಸ್ಟಿಮ್ಯುಲೇಟ್ ಮಾಡಿ ಎಗ್ ರಿಟ್ರೀವ್ ಮಾಡಿಕೊಂಡು, ಅವರಿಗೆ ಡಯಾಬಿಟಿಸ್ ಶುಗರ್ ಸಮಸ್ಯೆನೂ ಇದೆ, but she is very good in controlling.
ಹಾಂ ಹಾಂ
ಒಂದು ಚೂರು ನಮಸ್ ಹಿಂಗೆ ಹಂಗೆ ಆಗಬಾರ್ದು, ಅಷ್ಟು ಪರ್ಫೆಕ್ಟಾಗಿ ಕಂಟ್ರೋಲ್ ಮಾಡ್ತಾರೆ ಅವರು.
ಹ್ಮ್ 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 ಓ
ಸೊ ಫಸ್ಟ್ ಅಟೆಂಪ್ಟಲ್ಲೇ ಕನ್ಸೀವ್ ಆಗಿ almost she crossed like six months cross ಆಗಿದೆ.
ಎಸ್ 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 ಅವ್ರು ಹೇಳ್ತಾ ಇದ್ರು ಬಂದ ಟೂ ಮಂತ್ಸ್ಗೆನೆ ರಿಸಲ್ಟ್ಸ್ ಕೊಡ್ತಾ ಇತ್ತು ಅಂತ.
ಎಸ್,
ಸೊ ಅಂದ್ರೆ ಅದನ್ನ ಫಾಲೋ ಮಾಡೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ.
ವೆರಿ ಇಂಪಾರ್ಟೆಂಟ್. ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ಮೆಡಿಸಿನ್ಸ್ ಹಾಕ್ತೀವಿ ಆ್ಯಂಡ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ.
ಹ್ಮ್
ಅದನ್ನು ಹೇಗೆ ಅವ್ರು ತಗೊಂಡು ಅವರು ಸೈಡಿಂದ ಲೈಕ್ ಕಪಲ್ಸ್ ಎಷ್ಟು ಚೆನ್ನಾಗಿ ಅದನ್ನು ಫಾಲೋ ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ರಿಸಲ್ಟ್ಸ್ ಅನ್ನೋದು ಡಿಪೆಂಡ್ ಆಗೇ ಆಗುತ್ತೆ.
ಹ್ಮ್ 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 ಮತ್ತೆ ಇನ್ನೊಂದು, ಭುವನ ಅವ್ರು ಮಾತಾಡ್ತಾ ತುಂಬಾ ಸ್ಪೋರ್ಟಿವ್ ಆಗೇ ಹೇಳ್ತಾ ಇದ್ರು. ಅದನ್ನ ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು ಈ ಒಂದು ಪ್ರೊಸೀಜರ್ಗೆ ಒಳಗಾಗೋದು ಬಹಳನೇ ಮುಖ್ಯ ಆಗುತ್ತೆ.
Yes,
ಸೊ ಅದರಂತೆ ನೀವು ಅವ್ರಿಗೆ ಮೆಂಟಲ್ ಒಂದು ಸ್ಟ್ರೆಂತ್ ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
definitely yes, because already ಅವ್ರು ಹೊರಗಡೆ ಟ್ರೀಟ್ಮೆಂಟ್ ತೊಗೊಂಡು ನೆಗೆಟಿವ್ ರಿಸಲ್ಟ್ ಫೇಸ್ ಮಾಡಿ ಆ ನೆಗೆಟಿವಿಟಿ ಭಯದಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಹೆಜ್ಜೆ ಇಟ್ಟರು.
hmm hmm
ನಾನು ಫಸ್ಟ್ ಏನಾದರೂ ಹೇಳಿದಾಗ ಅವ್ರಿಗೆ ಭಯ, ಎಲ್ಲದಕ್ಕೂ ಭಯ, ನನಗೆ ಅದು ಬೇಡ ಮೇಡಮ್, ನನಗೆ ಇದು ಬೇಡ ಮೇಡಮ್ ಹಾಗೆ.
ಹ್ಮ್
ಬಟ್ ಸ್ಲೋ ಆಗಿ she started adapting. ನಾವೇನು ಹೇಳ್ತೀವೋ ಅದಕ್ಕೆ ಒಪ್ಕೊಂಡು, then finally the result showing up.
Yes, that's very nice doctor. ಈಗ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಎಷ್ಟೋ ಜನ ಮಕ್ಕಳಾಗದೇ ಇರೋರು ಎಷ್ಟು ಬೇಕಾದರೂ ಖರ್ಚು ಮಾಡೋಕ್ಕೆ ರೆಡಿ ಇರ್ತಾರೆ, ಆದರೆ ರಿಸಲ್ಟ್ಸ್ ಬರ್ತಾ ಇರೋದಿಲ್ಲ. ಸೊ ಆ ಮೂಲಕ ನೋಡೋದಾದ್ರೆ ಅಂದರೆ ಟೆಕ್ನಿಕಲಿ ಎಷ್ಟು ಅಡ್ವಾನ್ಸ್ ಆಗ್ತಾ ಇದ್ದೀವಿ, ಆಗ್ತಾ ಇದೆ ಅನ್ನೋದ್ರ ಮೇಲೆ ಗಮನ ಕೊಡಬೇಕಾಗುತ್ತೆ.
ಹೌದು,
ಸೊ ಅಂದರೆ ಗರ್ಭಗುಡಿಯಲ್ಲಿ ಆಗಲಿ ಈ I V F ಏನು ಪ್ರೊಸೀಜರ್ ಇದೆ, ಇದರಲ್ಲಿ ಆ ರೀತಿ ಅಡ್ವಾನ್ಸ್ಮೆಂಟ್ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ ಅಲ್ವಾ.
ಹ್ಮ್ ಹ್ಮ್
ಈಗ ನೀವು ಕೇಳಿದ ಕ್ವೆಶನ್ಗೆ ನಾನು ಹಿಸ್ಟ್ರಿಯಿಂದ ಶುರು ಮಾಡ್ತೀನಿ. ಈಗ like nineteen seventy eight July twenty fifth, ಇವತ್ತು ಜುಲೈ ಟ್ವೆಂಟಿ ಫಸ್ಟ್, ಇನ್ನು July twenty fifth international I V F day ಅಂತ ಸೆಲೆಬ್ರೇಟ್ ಮಾಡ್ತೀವಿ ಆ್ಯಂಡ್ ಎಂಬ್ರಿಯಾಲಜಿಸ್ಟ್ ಡೇ.
ಓಕೆ. ಹ್ಮ್ ಹ್ಮ್
ಸೊ ಆ ನೈನ್ಟೀನ್ ಸೆವೆಂಟೀಸಲ್ಲಿ ಹೇಗಿತ್ತು ನಮ್ಮ ಸಮಾಜ? ಒಂದು ಹೆಣ್ಮಗುವಿಗೆ ಇಲ್ಲ ದಂಪತಿಗಳಿಗೆ ಮಕ್ಕಳಾಗ್ತಿಲ್ಲ ಅಂದಮೇಲೆ ಆ ಹೆಣ್ಮಗುನ ಅಶುಭ, ಅಮಂಗಳ, ಒಂದು ಸಮಾಜಕ್ಕೆ ದೂರ ಇಡೋದು, ಇವಳು ಯಾವುದಕ್ಕೂ ಯೂಸ್ ಇಲ್ಲ ಅಂತ ಒಂದು ಅನ್ಟಚಬಲ್ ಥರ ಟ್ರೀಟ್ ಮಾಡೋದು, ಅವಳ ಲೈಫೇ ಒಂದು ದುಃಖಮಯವಾಗ್ತಿತ್ತು.
ಕರೆಕ್ಟ್.
ಆ್ಯಂಡ್ ಆ ಗಂಡು ಮ ಆ ಗಂಡಸ್ಗೆ ಲೈಕ್ ಹಸ್ಬೆಂಡ್ಗೆ ಮತ್ತೆ ಮತ್ತೆ ಮ್ಯಾರೇಜಸ್ ಮಾಡೋದು. ಸೊ ಇವಳ ಲೈಫು ಟೋಟಲಿ ಡಾರ್ಕ್. ಸೊ ಅಂಥ ಸಮಾಜದಲ್ಲಿ ಆ್ಯಂಡ್ ಸ್ಟ್ರಿಕ್ಟ್ ಕಲ್ಚರ್ ಆಲ್ಸೋ ಅಲ್ವಾ, ಅಂದರೆ ಮಗು ಅಂದರೆ ಮಕ್ಕಳಂದರೆ ಹೀಗೆ ಹುಟ್ಟಬೇಕು, ಬೇರೆ ಏನೂ ಇಲ್ಲ. ಲೈಕ್ ಇಮ್ಯಾಜಿನ್ ಮಾಡಿ ನೋಡಿ, ಒಂದು ಗರ್ಭಾಶಯ, ಒಂದು ಅಂಡಾಶಯದಿಂದ ಒಂದು ಎಗ್, ಒಂದು ಅಂಡಾಣುನ ಹೊರಗೆ ತೆಗಿಬೋದು, ಆ ಅಂಡಾಣುಗೆ ವೀರ್ಯನ ಹೊರಗೆ ಬೆರೆಸಿ ಭ್ರೂಣ ಮಾಡಿ ಆ ಭ್ರೂಣನ ಗರ್ಭಕ್ಕೆ ಹಾಕಿದ್ರೆ ಅದು ಮಗು ಆಗುತ್ತೆ. ಹೀಗೆ ಹೇಗೆ ಆ ಮಹಾನ್ ವ್ಯಕ್ತಿಗಳು ಇವನ್ನೆಲ್ಲ ಕಂಡಿಡ್ದವರು, ಇನ್ವೆನ್ಷನ್ಸ್ ಆವಿಷ್ಕಾರ ಮಾಡಿದವರು.
ಕರೆಕ್ಟ್. ಹೌದು ಹೌದು.
ಆಗಿನ ಸಮಾಜದಲ್ಲಿ ಯಾವುದು ನಾವು ಯಾರೇ ಆಗಲಿ ಯಾವುದಾದ್ರೂ ಒಂದು ಇಂಟ್ರಡ್ಯೂಸ್ ಮಾಡಿದಾಗ ಯಾರೂ ಟಕ್ಕಂತ ಒಪ್ಕೊಳ್ಳಲ್ಲ, ಎಲ್ಲನೂ ಒಂದು ಅಪೋಸಿಷನ್, ವಿರೋಧ ಅನ್ನೋದು ಬರುತ್ತೆ. ಅಷ್ಟನ್ನು ತಡ್ಕೊಂಡು first international I V F baby July twenty fifth Louise Brown ಹುಟ್ಟಿದ್ರು.
ಓ, ಓಕೆ. ಹ್ಞೂ ಹ್ಞೂ ಹ್ಞೂ
ಓಕೆ, ನಂತರ the second, ಪ್ರಪಂಚದ second I V F baby ನಮ್ಮ ಭಾರತದಲ್ಲಿ ಹುಟ್ಟಿದ್ದು, ಅದು ಅಕ್ಟೋಬರ್ ಥರ್ಡ್, ಟೂ ಮಂತ್ಸ್ ನಂತರ.
ಹ್ಞೂ ಹ್ಞೂ. ಓ, ಓಕೆ.
ಓಕೆನಾ?
ಹ್ಞೂ ಹ್ಞೂ
ಅವ್ರ ಕನುಪ್ರಿಯಾ ಅಗರ್ವಾಲ್, ಅವನ ದುರ್ಗಾ ಅಂತ ಬೇರೆ ಕರಿತೀವಿ. ಸೊ ಅದನ್ನು ಆ ಮಹಾದಿನ, that it's a proud day ಒಂಥರ.
ಹ್ಞೂ. Correct.
ಲೈಕ್ ನಮ್ಮ ಅವಶ್ಯಕ ಇನ್ವೆನ್ಷನ್ಸ್ ಹೇಗಿರುತ್ತೆ, two types ಇರುತ್ತೆ.
Yes yes yes.
ಒಂದು ಜೀವನವನ್ನು ಉದ್ಧಾರ ಮಾಡುವಂಥದ್ದು, ಇಲ್ಲ ನಮ್ಮ ಜೀವನ ಲೈಫನ್ನು ಎಕ್ಸ್ಟೆಂಡ್ ಮಾಡುವಂಥ ಇನ್ವೆನ್ಷನ್ಸ್. ಅದು ಮೆಡಿಸಿನ್ಸ್ ಆಗಿರ್ಬೋದು, ಹಾಸ್ಪಿಟ್ಲಲ್ಲಿ ಯೂಸ್ ಮಾಡೋ ಯಾವುದೇ ವಿಧವಾಗಿರ್ಬೋದು, ಇಲ್ಲ ಒಂದು ಚಿಕಿತ್ಸೆ ಆಗಿರ್ಬೋದು. ಇನ್ನೊಂದು ಲಕ್ಷುರಿ, ನಮ್ಮ ಜೀವನವನ್ನು ಸುಖಮಯಗೊಳಿಸುವುದು. ಒಂದು ಕಾರ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಏನಾದರೂ ಸರಿ. ಸೊ ಇದು I V F ಅನ್ನೋದು ಒಂದು ಜೀವನೋದ್ಧಾರವಾದ ಒಂದು invention.
Correct.
So ಆ that day it's very precious and auspicious and proud day.
ಹ್ಞೂ. Okay.
ಅದನ್ನು ನಾವು ಗರ್ಭಗುಡಿಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದರೆ, ಅಂದರೆ ನಾವೇ ಸೆಲೆಬ್ರೇಟ್ ಮಾಡ್ಕೊಳ್ದೆ ನಮ್ಮನ್ನು ನಂಬಿಕೆಯಿಂದ ನಮ್ಮನ್ನು ನಂಬ್ಕೊಂಡು ಬರ್ತಿರೋ ದಂಪತಿಗಳಿಗೆ ಏನಾದರೂ ಯೂಸ್ ಆಗಬೇಕು ಅನ್ನೋ ಯೋಚನೆಯಲ್ಲಿ ಒಂದು ಆಫರ್ನ ಇದು ಮಾಡಿದ್ದೀವಿ I V F ಡೇಗೆ.
ಹ್ಞೂ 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 ಹ್ಞೂ.
ಅದು ಟ್ರಿಪಲ್ ಟ್ವೆಂಟಿ ಫೈವ್ ಅಂತ ಹೇಳ್ತೀವಿ. ಅಂದರೆ ಜುಲೈ ಟ್ವೆಂಟಿ ಫಿಫ್ತ್ ಈ ಇಪ್ ನಮ್ಮದೊಂದು ಎಂಟು ಶಾಖೆಗಳಿದೆ, Eight branches.
ಓಕೆ. ಹ್ಞೂ. ಎಸ್.
ಯಾವುದೇ ಶಾಖೆಯಲ್ಲಾದರೂ ಇಪ್ಪತ್ತೈದು ದಂಪತಿಗಳು, ಟ್ವೆಂಟಿ ಫಿಫ್ತ್ ಆಗಿರೋದ್ರಿಂದ ಆ ಟ್ವೆಂಟಿ ಫಿಫ್ತ್ ಇಪ್ಪತ್ತೈದು ದಂಪತಿಗಳು ಯಾವುದೇ ಶಾಖೆಯಲ್ಲಿ ಹೋಗಿ I V F ಚಿಕಿತ್ಸೆಗೋಸ್ಕರ ಪದವಿ ಮಾಡಿಕೊಂಡ್ರೆ, ಅಂದರೆ ಆವತ್ತಿನ ದಿನ ಬರೋ ದಂಪತಿಗಳಾಗಿರ್ಬೋದು, ಇಲ್ಲ ಆಲ್ರೆಡಿ ಬಂದಿರೋ ದಂಪತಿಗಳಾಗಿರ್ಬೋದು, I V F ಚಿಕಿತ್ಸೆ ಅಂತ ಹೇಳಿರೋ ದಂಪತಿಗಳು ಆವತ್ತು ರಿಜಿಸ್ಟರ್ ಇಲ್ಲ ಪದವಿ ಮಾಡ್ಕೊಂಡವರಿಗೆ ಲೈಕ್ ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದವರೆಗೂ ಡಿಸ್ಕೌಂಟ್ ಆರ್ ರಿಯಾಯಿತಿ ಕೊಡಲಾಗಿದೆ.
ಹ್ಞೂ. ಓ ಓ, okay okay okay.
So that's how we want to celebrate that day and give importance to that day.
ಹ್ಞೂ ಹ್ಞೂ. Yes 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 yes.
So ಈ ಆಫರಿಂದ ಸಾಕಷ್ಟು ದಂಪತಿಗಳು ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿಕೊಳ್ಳಿ, ತಮ್ಮ ಜೀವನದಲ್ಲಿ ಆ ಒಂದು ಚಿಕ್ಕ ಮಗುವಿನ ಮುಗುಳ್ನಗೆಯನ್ನು ಬರೆಸಿಕೊಂಡು let them complete the life.
ಹ್ಞೂ. Yes yes.
This the Intention.
That's Really yes really nice madam. ಯಾಕೆಂದ್ರೆ ಇಲ್ಲಿ ಕೇವಲ ನೀವು ಆಫರ್ ಕೊಡೋದ್ರಿಂದ ಬರೀ ಡಿಸ್ಕೌಂಟ್ ಕೊಡೋದು ಮಾತ್ರ ಮುಖ್ಯ ಅಲ್ಲ, ಆದರೆ ಅದರ ಜೊತೆಗೆ ಇದು ಇನ್ನಷ್ಟು ಪೇಷಂಟ್ಸ್ಗೆ ಎನ್ಕರೇಜ್ ಮಾಡ್ದಂಗೆ to take the treatment.
Yes, ಇನ್ನಷ್ಟು patients, S, ಇನ್ನಷ್ಟು
Yes yes ಸಾಕಷ್ಟು ಜನಕ್ಕೆ ಹಿಂಜರಿಕೆ ಇರುತ್ತೆ ಮೇಡಮ್, ಅಂದರೆ ಟ್ರೀಟ್ಮೆಂಟ್ ತಗೊಳ್ಬೇಕಾ?
ಟ್ರೂ
ನೀವು ಹೇಳ್ದಂಗೆ ಹಿಂದಿನ ಕಾಲದಲ್ಲೆಲ್ಲ ಮೇಲ್ infertility ಏನಾದರೂ ಆದರೆ ಅವ್ರಿಗೆ ಸಮಸ್ಯೆ ಇದೆಯಾ ಅದನ್ನು ಕೂಡ ಚೆಕ್ ಮಾಡಿಸ್ಕೊಳ್ಳೋಕೆ ಮುಂದೆ ಬರ್ತಿರ್ಲಿಲ್ಲ.
ಮುಂದೆ ಬರಲ್ಲ.
ಸೊ ನೀವು ಹಾಂ hmm hmm
ಈಗಲೂ ಇದ್ದಾರೆ ತುಂಬ ದಂಪತಿಗಳು ಹಾಗೆ, but it is much better ಆಗಿನ ಕಾಲಕ್ಕೆ ಕಂಪೇರ್ ಮಾಡಿಕೊಂಡ್ರೆ. S,
Yes yes that's very nice doctor. ಇನ್ನು ಡಾಕ್ಟರ್, ಅಂದರೆ ಈಗ I V F treatment ತಗೊಳ್ಬೇಕು ಅಂತ ಡಿಸೈಡ್ ಮಾಡಿದವರು ಮತ್ತೆ ಈ ರೀತಿಯಾದ ಅನಾರೋಗ್ಯ ಸಮಸ್ಯೆಗಳಿರೋರು ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು I V ಎಫ್ಗೆ ಅಂತ?
ಈಗ ತಮ್ಮಲ್ಲಿ ಏನೇ ಸಮಸ್ಯೆ ಇರಲಿ, ಲೈಕ್ ಹೆಣ್ಮಕ್ಳಲ್ಲಿ, ಲೈಕ್ ನಾವು ಆಲ್ರೆಡಿ ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಿಕ್ಕಿದ ಪ್ಲ್ಯಾಟ್ಫಾರ್ಮ್ಸಲ್ಲಿ ಹೇಳೋದೊಂದೇ, ಲೈಕ್ ಮಗುವಿಗೋಸ್ಕರ ಪ್ಲ್ಯಾನ್ ಮಾಡ್ತಿದ್ದಾರೆ, ಇಲ್ಲ ಇವತ್ತು ಬೇಡ ನಾಳೆ ಮಾಡ್ಕೊಳ್ಳೋಣ, ಇಲ್ಲ ಮುಂದೆ ಸಿಕ್ಸ್ ಮಂತ್ಸ್ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಏನಾದರೂ ಪೋಸ್ಟ್ಪೋನ್ ಮಾಡ್ತಿದ್ದಾರೆ ಅಂದರೆ ಅವ್ರು ಮಾಡಬೇಕಾಗಿರೋದು ಹೆಣ್ಮಕ್ಳಂದರೆ ಒಂದು ಎ ಎಮ್ ಎಚ್ ಅನ್ನೋ ಟೆಸ್ಟು, ಅದು ಓವೇರಿಯನ್ ರಿಸರ್ವನ್ನು ತೋರಿಸುತ್ತೆ. ಗಂಡು ಮಕ್ಕಳಾದರೆ ಒಂದು ಸೆಮೆನ್ ಅನಾಲಿಸಿಸ್ ಮಾಡೋದು. ಅದರಲ್ಲಿ ಏನಾದರೂ ಏರ್ಪೇರಿದ್ದಾಗ ಇಮ್ಮಿಡಿಯೇಟಾಗಿ ಒಂದು ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ ಒಪಿನಿಯನ್ ತಗೊಳ್ಳೋದು. ಸೊ ಏನೇ ಸಮಸ್ಯೆ ಇರಲಿ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಸೊ ಅದು I V F A ಆಗಿರಬೇಕಾಗಿಲ್ಲ, ಅದು simple treatments I U I, O I T I ಈ ಥರ ಸಮಸ್ಯೆಗಳಲ್ಲೂ ಮುಗ್ದೋಗುತ್ತೆ. ಏನಾದರೂ ಟ್ಯೂಬ್ ಸಮಸ್ಯೆ ಇಲ್ಲ ಸಿವಿಯರ್ ಸಮಸ್ಯೆ ಇಲ್ಲ ಮೇಲ್ ಫ್ಯಾಕ್ಟರ್ ಅಬ್ನಾರ್ಮಾಲಿಟೀಸ್ ಈ ಥರ ಇರೋರಿಗೆ, ಗರ್ಭಾಶಯದಲ್ಲಿ ಸಿವಿಯರ್ ಸಮಸ್ಯೆಗಳಿರೋರು, ನಾರ್ಮಲ್ ಚಿಕಿತ್ಸೆಗಳಲ್ಲಿ ಮಗು ಆಗೋದು ಕಷ್ಟ ಅನ್ನೋ ದಂಪತಿಗಳಿಗೆ ಮಾತ್ರ I V F ಹೇಳ್ತೀವಿ. ಇಲ್ಲ ಹಲವಾರು ಸಣ್ಣ ಟ್ರೀಟ್ಮೆಂಟ್ಗಳು ತೊಗೊಂಡು ಫೇಲ್ ಆಗಿರೋರಿಗೂ I V F ಚಿಕಿತ್ಸೆ ಹೇಳ್ತೀವಿ.
ಓಕೆ ಡಾಕ್ಟರ್, ಇನ್ನು ಕೊನೆಯದಾಗಿ ಈ ಒಂದು I V F ಚಿಕಿತ್ಸೆ ಪಡೆದುಕೊಳ್ಳೋ ಹೆಣ್ಮಕ್ಳಾಗಿರ್ಬೋದು, ಅವರ ಅಂದರೆ ಒಂದು ಡಯಟ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರಬಹುದು, ಮತ್ತೆ ನೀವು ಹೇಳ್ತಾ ಇದ್ರಿ ಮೆಡಿಕೇಶನ್ಸ್ ಪಾತ್ರ ಕೂಡ ತುಂಬ ಇರುತ್ತೆ, ಅದರಿಂದ ಹಾರ್ಮೋನಲ್ ಎಫೆಕ್ಟ್ಸ್ ಎಲ್ಲ ಆಗ್ತಾ ಇರುತ್ತೆ ಅಂತ. ಸೊ ಓವರ್ ಆಲ್ ಆಗಿ ಅವರ ಲೈಫ್ ಸ್ಟೈಲ್ ಯಾವ ರೀತಿಯಾಗಿರಬೇಕು ಅಂತ ನೀವು?
ಡಾಕ್ಟ್ರೇ ಹೇಳಬೇಕಂತ ಏನಿಲ್ಲ, ಲೈಫ್ ಸ್ಟೈಲ್ ಇವಾಗಿರೋ Social ಇದರಲ್ಲಿ ವರ್ಲ್ಡಲ್ಲಿ ಲೈಕ್ ಸೆಡೆಂಟ್ರಿ ಲೈಫ್ ಸ್ಟೈಲ್, ಯಾವಾಗಲೂ ಸೋಮಾರಿತಿನ ಸೋಮಾರಿತನದಿಂದ ಒಂದೇ ಜಾಗದಲ್ಲಿ ಕೂತಿರೋದು, ಓಡಾಡ್ತಿರ್ಬೇಕು.
Correct.
We should keep ourselves active, physically active, ಕೆಲಸಗಳು ಮಾಡ್ತಾ ಇರಬೇಕು. ಬೆಳಗ್ಗೆ at least one hour exercise ಅಂತ ಇದು ಮಾಡಬೇಕು. ಆ್ಯಂಡ್ ಸ್ಟ್ರೆಸ್ ಲೆವೆಲ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮೆಡಿಟೇಷನ್, ಧ್ಯಾನ, ಯೋಗ ಇವುಗಳ ಸಹಾಯ ತಗೋಬೇಕು. ಅದ್ರ ಜೊತೆ ಫುಡ್ ಹ್ಯಾಬಿಟ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಕೂತಿದ್ದ ಜಾಗದಲ್ಲಿ ಸಿಕ್ಕಿದ್ದೆಲ್ಲ ತಿನ್ನೋದಕ್ಕಿಂತ ಜಂಕನ್ನ ಅವಾಯ್ಡ್ ಮಾಡಿಬಿಟ್ಟು more of fresh fruits and vegetables, ಮನೇಲಿ ಮಾಡುವಂತಹ ಆಹಾರ ಸೇವನೆ ಮಾಡೋದು, ಶುಭ್ ಲೈಕ್ ಶುಭ್ರವಾದ ಆಹಾರ ಮೈನ್ ವೆರಿ ಇಂಪಾರ್ಟೆಂಟ್. ಅದ್ರ ಜೊತೆ fluids four to six litres per day, ಇವನ್ನೆಲ್ಲ ಫಾಲೋ ಮಾಡಿ. ಆ್ಯಂಡ್ ನಮ್ಮ ದುರಭ್ಯಾಸಗಳು, ಬ್ಯಾಡ್ ಹ್ಯಾಬಿಟ್ಸಿಗೆ ದೂರ ಇರೋದು, alcohol, smoking, drugs.
Okay
So it will help.
okay thank you so much doctor, ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರಿ ನಮ್ಮ ಜೊತೆ, ಧನ್ಯವಾದ ನಿಮಗೆ.
ನಮಸ್ತೆ.
ಎಸ್, ಇನ್ನು ಡಾಕ್ಟರನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ.
Garbhagudi I V F centre ಬೆಂಗಳೂರಿನ ಶಾಖೆಗಳು Hanumanthanagar, Jayanagar, ಕಲ್ಯಾಣ್ ನಗರ, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಮಾರತಹಳ್ಳಿ, ಇನ್ನು ನ್ಯೂ ಬಿಇಎಲ್ ರಸ್ತೆ, ನಾಗರಭಾವಿ, ಯಲಹಂಕದಲ್ಲಿ ಶಾಖೆಗಳಿದೆ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. ಇನ್ನು ವೆಬ್ಸೈಟ್ ಮೂಲಕ ರೀಚ್ ಆಗೋದಾದ್ರೆ W W W dot Garbhagudi dot ಕಾಮ್ಗೆ reach ಆಗಬಹುದು.